ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಬಂಧುಗಳೇ, ಗುರುವಾರದ ದಿನದಂದು ದ್ವಾದಶ ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಅದಕ್ಕಿಂತ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಇವತ್ತಿನ ದಿನ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ವರಿಯಾಣ ಯೋಗ ಇರ್ತಕ್ಕಂಥ ಸಮಯ, ಕೌಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರಾಷಾಢ ನಕ್ಷತ್ರ, ಸೂರ್ಯನ ನಕ್ಷತ್ರದಲ್ಲಿ ಮಕರ ರಾಶಿಯಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು. ರಾಹುಕಾಲ ಮಧ್ಯಾಹ್ನ ಎರಡು ಗಂಟೆ ಆರು ನಿಮಿಷದಿಂದ ಮೂರು ಗಂಟೆ ಮೂವತ್ತೈದು ನಿಮಿಷದವರೆಗೂ ಕೂಡ. ಯಮಗಂಟಕ ಕಾಲ ಬೆಳಗ್ಗೆ ಆರು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಎಂಟು ಗಂಟೆ ಹದಿಮೂರು ನಿಮಿಷದವರೆಗೂ ಯಮಗಂಟಕ ಕಾಲ. ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೊಂದು ಗಂಟೆ ಹತ್ತು ನಿಮಿಷ ಬೆಳಗ್ಗಿನವರೆಗೂ. ದುಷ್ಟ ಮುಹೂರ್ತ ಅಂತ ನೋಡಿದ್ವಿ, ಇದು ಒಳ್ಳೆಯ ಸಮಯವಲ್ಲ. ಹತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ ಕೂಡ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು, ಇದು ಕೂಡ ಒಳ್ಳೆಯ ಸಮಯಕ್ಕೆ ಪ್ರೇರೇಪಣೆಯನ್ನು ಮಾಡೋದಿಲ್ಲ. ಮೂರು ಗಂಟೆ ಹದಿನಾರು ನಿಮಿಷ ಬೆಳಗ್ಗೆ ನಾಲ್ಕು ಗಂಟೆ ಮೂರು ಗಂಟೆ ಹದಿನಾರು ನಿಮಿಷ ಮಧ್ಯಾಹ್ನದಿಂದ ನಾಲ್ಕು ಗಂಟೆ ಮೂರು ನಿಮಿಷ ಅಂತ ನೋಡಿದ್ವಿ. ಈ ಒಂದು ದಿನದ ಭವಿಷ್ಯ ಉತ್ತರಾಷಾಢ ನಕ್ಷತ್ರ ಸೂರ್ಯ ಸ್ಥಿತವಾಗಿರ್ತಕ್ಕಂಥದ್ದು kumbha rashi ಶನಿ ಒಟ್ಟಿಗೆ ಸ್ಥಿತವಾಗಿದ್ದಾನೆ. ಈ ಸೂರ್ಯನ ಪ್ರಭಾವದಿಂದ ದ್ವಾದಶ ರಾಶಿಗಳಿಗೆ ಯಾರಿಗೆ ಹೆಚ್ಚು ಅನುಕೂಲ? ಉಪಚಯ ಸ್ಥಾನದಲ್ಲಿ ಸೂರ್ಯನಿದ್ದಾನೆ, ಪಂಚಮ ಅಧಿಪತಿಯಾಗಿರ್ತಕ್ಕಂಥದ್ದು ಲಾಭಸ್ಥಾನದಲ್ಲಿ ಶನಿಯ ಜೊತೆಯಲ್ಲಿದ್ದಾನೆ. ನೋಡೋಣ, ಮೊದಲು ಮೇಷರಾಶಿಯ ಫಲಗಳನ್ನು ತಿಳ್ಕೊಳ್ತಕ್ಕಂಥದ್ದು ನೋಡೋಣ. ಮೇಷರಾಶಿಯವರಿಗೆ ಪಂಚಮಾಧಿಪತಿ ಹನ್ನೊಂದು, ತಮ್ಮ ಡಿಸೈರ್ನ ಫುಲ್ಫಿಲ್ ಅಂದರೆ ತಮ್ಮ ಆಸೆಯ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ದಿನ ಅಂತ ಕೂಡ ಕರಿತೀವಿ. ಖಂಡಿತ ಉತ್ತಮದ ಸಮಯ, ಎಲ್ಲ ರೀತಿಯಿಂದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ ಈ ಒಂದು ವಿಚಾರ. ಜೊತೆಗೆ ಮಕರ ರಾಶಿಯಲ್ಲಿ ಚಂದ್ರ ಹತ್ತು ಹತ್ತರ ಸ್ಥಾನ ಅಂತ ನೋಡ್ತೀವಿ. ಹೆಸರು ಕೀರ್ತಿ ಸಂಪಾದನೆಯನ್ನು ನೀವು ನೋಡ್ತಕ್ಕಂಥದ್ದಿರುತ್ತೆ. ಶಶಿ ಮಂಗಳ ಯೋಗ ಕೂಡ ಮಂಗಳನೊಟ್ಟಿಗೆ ಇದ್ದಾನೆ ಚಂದ್ರ. ಖಂಡಿತ ಅದ್ಭುತವಾಗಿರ್ತಕ್ಕಂಥ ದಿನ, ಎಲ್ಲ ಥರದ ಲಾಭವನ್ನು ನೀವು ನೋಡಬಹುದು. ಹಾಗೆ vrishabha ರಾಶಿಯ ಫಲಾಫಲ ಹೇಗಿರುತ್ತೆ? vrishabha ರಾಶಿಯವ್ರಿಗೆ ಇವತ್ತಿನ ದಿನ ಹೆಸರು ಕೀರ್ತಿ ಸಂಪಾದನೆ ಅಥವಾ ರಾಜಕೀಯವಾದಂಥ ಲಾಭ ಅಂತ ನೋಡಿದ್ವಿ. ಯಾರೋ ಒಂದು ಹಿರಿಯರ ಸರ ಸಹಾಯದಿಂದ ತಮ್ಮ ಸರ್ಕಾರಿ ಕೆಲಸಗಳು ಆಗ್ತಕ್ಕಂಥದ್ದಿರುತ್ತೆ. ಸೈಟ್ ವಿಚಾರ ಮತ್ತೊಂದು ವಿಚಾರದಲ್ಲಿ ಜಯವನ್ನು ಸಾಧನೆ ಮಾಡ್ತಕ್ಕಂಥದ್ದು ಈ ಒಂದು ದಿನದಲ್ಲಿ ಇರ್ತಕ್ಕಂಥದ್ದಿರುತ್ತೆ. ಆದಷ್ಟು ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಉತ್ತಮ. ಹಾಗೆ ಮಿಥುನ ರಾಶಿಯವರ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಗೆ ಸ್ವಲ್ಪ ಮಟ್ಟಿಗೆ ಇವತ್ತಿನ ದಿನ ಸಹಿತವಾಗಿ ಕಾರ್ಯದಲ್ಲಿ ವಿಳಂಬತೆಯನ್ನು ನಾವು ನೋಡ್ತೀವಿ. ವಿಳಂಬ ಬರ್ತಕ್ಕಂಥದ್ದಿರುತ್ತೆ, ಯಾವುದೇ ಕೆಲಸಗಳು ಸರಿಯಾಗಿ ನಡೀದಲ್ಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗಾಗಿ ಸ್ವಲ್ಪ ಇವತ್ತಿನ ದಿನವನ್ನು ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಆಗಿರ್ಬೋದು, ಮತ್ತೊಂದು ವಿಚಾರಗಳಿಗೆ ಸ್ವಲ್ಪ ಮಟ್ಟಿಗೆ ತಡೆ ಹಿಡಿತಕ್ಕಂಥದ್ದು ಒಳ್ಳೆಯದು. ಪ್ರಯಾಣಗಳು ಜಾಸ್ತಿ ಬರ್ತದೆ ಇವತ್ತಿನ ದಿನ. ಸ್ವಲ್ಪ ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಬರ್ತಕ್ಕಂಥ ಸನ್ನಿವೇಶ ನಾವು ನೋಡ್ತೇವೆ. ಹಾಗೆ ಕಟಕ ರಾಶಿಯ ಫಲಾಫಲ ಹೇಗಿರುತ್ತೆ? ಕಟಕ ರಾಶಿಯವ್ರಿಗೆ ಸ್ವಲ್ಪ ಕಣ್ಣಿನ ಬಗ್ಗೆ ಎಚ್ಚರಿಕೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಕಣ್ಣಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಮಟ್ಟಿಗೆ ಆತ್ಮಬಲದಲ್ಲಿ ಕುಗ್ಗುವಂಥ ಸನ್ನಿವೇಶಗಳಿರೋದ್ರಿಂದ ಶಿವನ ಆರಾಧನೆ ಅಥವಾ ಸೂರ್ಯನ ಅಭಿಮುಖವಾಗಿ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ಸಿಂಹರಾಶಿಯ ಫಲಾಫಲ ಹೇಗಿರುತ್ತೆ? ಸಿಂಹರಾಶಿಯವ್ರಿಗೆ ಖಂಡಿತ ವ್ಯಾಪಾರ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಸಾಧಾರಣವಾಗಿದ್ದರೂ ಆಕೆ ಸಪ್ತಮ ಸ್ಥಾನ ಸೂರ್ಯನ ಬಲಯುತ ಇಲ್ಲ, ಆದರೂ ಸಹಿತ ಕೇಂದ್ರ ಭಾವ ಆಗಿರೋದ್ರಿಂದ ಒಂದು ರೀತಿಯಾಗಿ ಬಿಸ್ನೆಸ್ ಇಂಪ್ರೂವ್ಮೆಂಟ್ಸ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಆರೋಗ್ಯದ ವಿಚಾರ ಎಚ್ಚರವಾಗಿರ್ತಕ್ಕಂಥದ್ದು. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆರರ ಅಧಿಪತಿ ಜೊತೆ ಇರೋದ್ರಿಂದ ಸಾಂಸಾರಿಕ ಜೀವನ ಅಥವಾ ಆರೋಗ್ಯದಲ್ಲಿ ಒಂದಲ್ಲ ಒಂದು ಸಮಸ್ಯೆ ಬರೋದ್ರಿಂದ ಸ್ವಲ್ಪ ಜಾಗರೂಕತೆ ಅಥವಾ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವರಿಗೆ ಹನ್ನೆರಡರ ಅಧಿಪತಿ ಸ್ಥಾನ ಇರ್ತಕ್ಕಂಥದ್ದು ಆರರ ಭಾವದಲ್ಲಿ ಒಂದು ರೀತಿಯಾಗಿ ವಿಪರೀತ ರಾಜಯೋಗ, ಆದರೆ ಆರೋಗ್ಯ ಅಥವಾ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ನೋಡ್ಕೋಬೇಕು. ಕನ್ಯಾ ರಾಶಿಯವರು ನೋಡಿ, ಸಪ್ತಮಾಧಿಪತಿ ಅಷ್ಟಮ ಭಾವದಲ್ಲಿದ್ದಾನೆ. ಶನಿ ಒಟ್ಟಿಗಿದ್ದಾಗ ಸಾಂಸಾರಿಕ ಜೀವನದಲ್ಲಿ ಅಥವಾ ಕೆಲಸದಲ್ಲಿ ಒಂದಷ್ಟು ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಆರೋಗ್ಯದ ವಿಚಾರ ಜಾಗರೂಕತೆ, ನೀವು ಕೂಡ ಜಾಗರೂಕತೆಯಿಂದ ಇರಬೇಕು. ಸೂರ್ಯನ ಅಭಿಮುಖವಾಗಿ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡಿದ್ರೆ ಖಂಡಿತ ಸಮಸ್ಯೆಯಿಂದ ಇವತ್ತಿನ ದಿನ ದೂರ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವರಿಗೆ ಇವತ್ತಿನ ದಿನ ಖಂಡಿತ ಒಂದು ರೀತಿಯಾಗಿ ಇವ್ರಿಗೂ ಸಹಿತ ತಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಬುದ್ಧಿಯಲ್ಲಿ ಒಂದು ರೀತಿಯಾಗಿ ರಾಜ ವೈಭೋಗ, ಅದು ರಾಜ ಕಳೆ ಇರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಖಂಡಿತ ಈ ದಿನವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ರಿಂದ ಮುಂದೆ ಬರ್ತಕ್ಕಂಥ ದಿನಗಳು ಉಜ್ವಲ ಆಗ್ತದೆ. ಹಾಗೆ vrisschika rashi ಯ ಫಲ ಖಂಡಿತ ಒಂದು ರೀತಿಯಾಗಿ ಸಿಂಹಾಸನ ಯೋಗ ಇರ್ತಕ್ಕಂಥದ್ದು. ನಿಮ್ಮ ಭೂಮಿಯ ವಿಚಾರವಾಗಿ ಅಭಿವೃದ್ಧಿಯನ್ನು ನೋಡ್ತೀರಿ. ಖಂಡಿತ ತಂದೆಯ ವಿಚಾರವಾಗಿ ತಂದೆಯ ಆಸ್ತಿ ಬರಬೇಕಾಗಿತ್ತು. ಖಂಡಿತ ಇವತ್ತಿನ ದಿನ ವಿಶೇಷವಾಗಿರ್ತಕ್ಕಂಥ ಪಾತ್ರ ನಿಮ್ಮ ಕೇಸ್ ಆಗಿರ್ಬೋದು, ಮತ್ತೊಂದು ನಿಮ್ಮ ಕಡೆ ಆಗುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರುತ್ತೆ? ಧನುರಾಶಿಯವರಿಗೆ ಉಪಜಯ ಸ್ಥಾನದಲ್ಲಿ ಸೂರ್ಯ, ಚಂದ್ರ ಎರಡರ ಸ್ಥಾನದಲ್ಲಿ ಚಂದ್ರರಿದ್ದಾನೆ. ಶಶಿಮಂಗಳ ಯೋಗ ಅದ್ಭುತವಾಗಿರ್ತಕ್ಕಂಥ ಲಾಭವನ್ನು ಸಹಿತ ನೀವು ನೋಡ್ತೀರಿ. ಸಣ್ಣ ಪ್ರಯಾಣ ಇರ್ತಕ್ಕಂಥದ್ದಾಗುತ್ತೆ. ಬದಲಾವಣೆ, ಚಿಕ್ಕ ಪುಟ್ಟ ಬದಲಾವಣೆ, ನೆರೆಯವರೊಟ್ಟಿಗೆ ಒಳ್ಳೆಯ ಬಾಂಧವ್ಯವನ್ನು, ನಿಮ್ಮ ಹೆಸರು ಒಂದು ಆ್ಯಕ್ಚುಲಿ ಒಂದು ಐಕಾನ್ ಆಗ್ತಕ್ಕಂಥ ಸಂದರ್ಭ ಇವತ್ತಿನ ದಿನ ಇರ್ತದೆ. ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯಲ್ಲೇ ಲಗ್ನದಲ್ಲೇ ಕುಜನಿದ್ದಾನೆ. ಶಶಿಮಂಗಳ ಯೋಗ, ಧನ ಸಂಪಾದನೆ ಅತ್ಯದ್ಭುತವಾಗಿ ಖಂಡಿತ ಅಧಿಕ ಧನ ಲಾಭವನ್ನು ನೋಡ್ತೀರಿ. ಎಲ್ಲ ಕೆಲಸದಲ್ಲಿ ಜಯ, ಜೊತೆಗೆ ವ್ಯಾಪಾರದಲ್ಲಿ ಎಲ್ಲ ದಿನಕ್ಕಿಂತ ಇವತ್ತಿನ ದಿನ ಒಂದು ಸ್ವಲ್ಪ ಅದ್ಭುತವಾಗಿ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ಜಾಸ್ತಿ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವರಿಗೆ ಸಪ್ತಮಾಧಿಪತಿಯಾಗಿರ್ತಕ್ಕಂಥದ್ದು ಲಗ್ನಭಾವದಲ್ಲಿದ್ದಾನೆ. ಸ್ವಲ್ಪ ಉತ್ತಮ ಹಾಗೆ ಕೊನೆಯಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದರ ಬಗ್ಗೆ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಆರೋಗ್ಯದ ಬಗ್ಗೆ ಎಚ್ಚರ. ಮಾನಸಿಕವಾಗಿ ಇವತ್ತಿನ ದಿನ ಡಿವೋಟಿಂಗ್ ಡೇ ಅಂತ ಕೂಡ ಕರಿತೀವಿ. ಒಂದು ರೀತಿಯಾಗಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ ಸಹಿತ ಶಿವನ ಪ್ರಾರ್ಥನೆಯನ್ನು ಮಾಡೋದ್ರಿಂದ ಸಮಸ್ಯೆಗಳಿಂದ ದೂರ ಆಗ್ಬೋದು. ಕೊನೆಯದಾಗಿ ಮೀನರಾಶಿಯ ಫಲಾಫಲ ಹೇಗಿರುತ್ತೆ? ಮೀನರಾಶಿಯವ್ರಿಗೆ ಚೂರು ಆತ್ಮಬಲದಲ್ಲಿ ವ್ಯತ್ಯಾಸ. ನಾನು ಮಾಡ್ತೀನಿ ಕೆಲಸ, ಆದರೂ ಯಾಕೋ ಸಮಸ್ಯೆಗಳು ಕಾಡುತ್ತೆ ಅಂತಕ್ಕಂಥ ಮನೋಭಾವ ಜಾಸ್ತಿ ಇರುತ್ತೆ. ಆರೋಗ್ಯದ ವಿಚಾರ ಸ್ವಲ್ಪ ಜಾಗರೂಕತೆ. ಇವತ್ತಿನ ದಿವಸ ಸ್ವಲ್ಪ ಬಿ ಪಿ ಇರ್ತಕ್ಕಂಥವ್ರಿಗೆ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಚೂರು ಯಾವುದೇ ಕೆಟ್ಟ ಆಲೋಚನೆಗಳು ಇಟ್ಕೊಳ್ತಕ್ಕಂಥದ್ದನ್ನು ದೂರ ಇಟ್ಬಿಡಿ. ಆದಷ್ಟು ನೀವು ಕೂಡ ಶಿವನ ಅಷ್ಟೋತ್ತರಗಳನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಸೂರ್ಯದೇವನಿಗೆ ಅರ್ಘ್ಯವನ್ನು ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಸಮಸ್ಯೆಗಳು ಇವತ್ತಿನ ದಿನ ದೂರ ಆಗ್ತವೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಯಾರ ನಮ್ಮ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಆದಷ್ಟು ನಿಮ್ಮ ಕಾಮೆಂಟ್ ಕಾಮೆಂಟನ್ನು ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರಿದಲೇ ತಿಳಿಸಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.